ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಧರ್ಮ ಏವ ಮಮ ಪ್ರಾಣಾಃ ಧರ್ಮೋ ವಿಶ್ವಸ್ಯ ಜೀವನಂ ಧರ್ಮಾದ್ಭೋಗಶ್ಚ ಮೋಕ್ಷಶ್ಚ ಸಧರ್ಮಿ ಸಂಯುತಾಂ ಜನೈಃ. ಧರ್ಮ ಏವ ಸಮಸ್ಥಾನ ದುಃಖಾನಾಂ ನಾಶನೌಷಧಂ ನಿತ್ಯಂ ಧರ್ಮಾಮೃತಂ ಪೀತ್ವಾ ಸುಖಿನ ಸಂತು ಮಾನವಾಃ. ಮಾನವ ಧರ್ಮಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ. ಒಂದೇ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಕಿ, ಕೇದಾರ ಶಿವಾಚಾರ್ಯ ಮಹಾರಾಜ್ ಕಿ. ಪರಮ ಪೂಜ್ಯರು, ತ್ರಿಕಾಲ ವಂದನೀಯರು, ಈ ಭವ್ಯ ದಿವ್ಯ ಸಮಾರಂಭದ ಸಾನ್ನಿಧ್ಯವನ್ನು ಅಲಂಕರಿಸಿರುವ ವೈರಾಗ್ಯ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರ ಜಗದ್ಗುರು ಭೀಮಾಶಂಕರಲಿಂಗ ಶಿವಾಚಾರ್ಯ ಮಹಾಭಗವತ್ಪಾದರ ಪವಿತ್ರ ಅಡಿದಾವಲೋಪನ ಮತ್ತು ಅಖಿಲ ಭಾರತ ಶಿವಾಚಾರ್ಯ ಸಂಸ್ಥೆ ಅಧ್ಯಕ್ಷರಾದ ಪೂಜ್ಯರಲ್ಲಿ, ಮಾಜಿ ಅಧ್ಯಕ್ಷರಾದ ಮುಕ್ತಿ ಮಂಗಲ ಪೂಜ್ಯರಲ್ಲಿ, ಸಿಂದಿಗೆ ಪೂಜ್ಯರಲ್ಲಿ, ಕರ್ನಾಟಕದ ದಾವಣಗೆರೆ ಜಿಲ್ಲೆಯ ಶಾಂತಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರಲ್ಲಿ, ಅವರ ಮೊದಲುಗೊಂಡು ನನ್ನ ಬಳಗಕ್ಕೆ ಸೇರಿದ ಎಲ್ಲ ಪರಮಪೂಜ್ಯ ಶಿವಾಚಾರ್ಯ ಬಳಗದವರಿಗೆ ನಮಸ್ಕಾರವನ್ನು ಸಮರ್ಪಿಸಿ, ಈ ಒಂದು ವಾರದಿಂದ ವಿದ್ಯುಕ್ತವಾಗಿ ವೈದಿಕವನ್ನು ನೆರವೇರಿಸಿದ ವೇದಮೂರ್ತಿ ಪಂಡಿತರಾದ ಎಲ್ಲ ವೇದಮೂರ್ತಿಗಳೇ ಹಾಗೂ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಗಣ್ಯಮಾನ್ಯ ಸಜ್ಜನರೇ, ಮಾತೆಯರೇ, ಮುದ್ದು ಮಕ್ಕಳೇ, ನಿನ್ನೆಯಿಂದ ನಾವು ನೋಡ್ತಾ ಇದ್ವಿ ಸಭೆಯನ್ನ. ಮರಾಠಿ ಒಳಗೆ, ಹಿಂದಿ ಒಳಗೆ ಮಾತಾಡ್ತಾರೆ. ನಮಗೊಂದು ಅವಕಾಶ, ಕನ್ನಡದಲ್ಲಿ ಮಾತಾಡೋ ಅವಕಾಶವನ್ನ ಜಗದ್ಗುರು ಮಹಾಸ್ವಾಮಿ ಅನುಗ್ರಹ ಮಾಡಿದ. ಪೂಜ್ಯ ಪರಮ ಪೂಜ್ಯರು ಮೂಲತಃ ಕರ್ನಾಟಕದವರು. ಆನಂತರ ಶಿರಾಡೋಣ ಮಠಕ್ಕೆ, ನಾಂದೇಡ್ ಮಠಕ್ಕೆ ಪಟ್ಟಾಧ್ಯಕ್ಷರಾಗಿ, ಆನಂತರ ಪೀಠಗಳಲ್ಲಿ ಒಂದಾದ ಯುವ ಕೇದಾರ ಪೀಠದ ವೈರಾಗ್ಯ ಸಿಂಹಾಸನಾಧೀಶ್ವರಾಗಿ ನಿರಂತರವಾಗಿ ಧರ್ಮ ಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ಈ ಅವರ ಪಟ್ಟಾಧಿಕಾರದ ರಜತ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ, ಸಡಗರ ಸಂಭ್ರಮದಿಂದ ನೆರವೇರಿದೆ. ನಾನು ಅನೇಕ ಪೀಠಾಚಾರ್ಯರ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದೇನೆ. ಪ್ರಾಯಶಃ ರಜತ ಮಹೋತ್ಸವ ಕಾರ್ಯಕ್ರಮ ಕೇದಾರದಲ್ಲಾದಾಗ ಎಲ್ಲಿ ಯಾರಿಗೂ ಆಗಿಲ್ಲ ಅಂತ ಹೇಳಲಿಕ್ಕೆ ನನಗೆ ತುಂಬ ಸಂತೋಷ ಆಗ್ತದೆ. ಅಷ್ಟು ಸಂಭ್ರಮ ಸಡಗರದಿಂದ ರಜತ ಮಹೋತ್ಸವ ಅಂಗವಾಗಿ ವಿಶ್ವಕ್ಕೆ ಶಾಂತಿಯನ್ನು ಕೋರಬೇಕು, ವಿಶ್ವ ಸಮೃದ್ಧಿಯಾಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾವೆಲ್ಲ ಹಿಂದೆ ರಾಮಾಯಣ ಮಹಾಭಾರತಗಳಲ್ಲಿ ಯಾಗ ಯಜ್ಞಗಳನ್ನು ನೋಡ್ತಾ ಕೇಳ್ತಾ ಇದ್ವಿ. ಆ ಯಾಗ ಯಜ್ಞ ಹೇಗಿರುತ್ತೆ ಅಂತ ಪ್ರತ್ಯಕ್ಷವಾಗಿ ನಾಂದೇಡ್ ನಗರದಲ್ಲಿ ನಾವೆಲ್ಲ ನೋಡುವ ಭಾಗ್ಯವನ್ನ ಪರಮ ಪೂಜ್ಯರು ದಯಮಾಡಿಸಿದ್ದಾರೆ. ರಾಮಾಯಣ ಮಹಾಭಾರತದಲ್ಲಿ ಯಜ್ಞ ಯಾಗಗಳು ಹೇಗೆ ನಡೀತಿದ್ವು ಅನ್ನೋದನ್ನ ಪ್ರತ್ಯಕ್ಷವಾಗಿ ನಾವೆಲ್ಲ ನೋಡುವಂಥದ್ದು. ಈ ಯಜ್ಞದ ಫಲ ರಾಷ್ಟ್ರಕ್ಕೆ, ದೇಶಕ್ಕೆ ಕಲ್ಯಾಣ ಆಗಲಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥದ್ದು. ಪರಮಪೂಜ್ಯ ಕೇದಾರನಾಥ್ ಜಗದ್ಗುರುವರು ದೇಶ ಮಧ್ಯೆ ನಿರಂತರವಾಗಿ ಧರ್ಮ ಪ್ರಚಾರ ಮಾಡುತ್ತಾ ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರುವಂತಹ ಪೂಜ್ಯರು, ನಾವು 25 ವರ್ಷದ ಕಾರ್ಯಕ್ರಮ ನೋಡಿದ್ದೇವೆ, ಮುಂದೆ 50 ವರ್ಷದ ಕಾರ್ಯಕ್ರಮ ನೋಡುವ ಭಾಗ್ಯ ಸಿಗಲಿ ಅಂತ ನಾವು ಭಾವಿಸಿಕೊಂಡಿದ್ದೇವೆ. ಆನಂತರ ಶತಾಯುಷ್ಮರಾಗಿ 100 ವರ್ಷದ ಕಾರ್ಯಕ್ರಮ ನೋಡುವಂಥ ಭಾಗ್ಯ ಅನುಗ್ರಹ ಮಾಡಿ ಕೇದಾರನಾಥ ಅಂತ ಹಾರೈಸಿ ನನ್ನ ಮಾತು ವಿರಾಮ ಕೊಡ್ತೀನಿ. ಓಂ ಭೂಯಾತ್. ಓಂ ಶಾಂತಿ ಶಾಂತಿ ಶಾಂತಿ.